ಓಂ ಸೋಂ ಸೋಮಾಯ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು 3, 12, 21, 30 ಈ ತಾರೀಕಿನಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ ಅವ್ರಿಗೆ ಈ 2025ನೇ ವರ್ಷ ಹೇಗಿರುತ್ತೆ ತಿಳ್ಕೊಳ್ಳೋಣ. ಸೊ ನ್ಯೂಮರಾಲಜಿಕಲ್ ಭವಿಷ್ಯ ಅಂತಕ್ಕಂಥದ್ದು 20ರಿಂದ 30% ಮೈಂಡಲ್ಲಿ ಇಟ್ಕೊಂಬಿಡಿ. ಉಳಿದಿದ್ದು ನಿಮ್ಮ ಜಾತಕಕ್ಕೆ ಸಂಬಂಧಪಡುತ್ತೆ. ಇದು ನಿಮ್ಮ ಜಾತಕಕ್ಕೆ ಆ್ಯಡ್ ಆನ್ ಆಗುತ್ತೆ 20ರಿಂದ 30%. ಹಾಗೆಯೇ ಈ 3 ಸೀರೀಸ್ ಅಂತ ಕರಿತೀವಿ ನಿಮ್ಮನ್ನೆಲ್ಲ. ಯಾವ್ಯಾವ ಲಕ್ಕಿ ಡೇಟ್ಸ್ ಈ ವರ್ಷ ತುಂಬ ಒಳ್ಳೆಯದು ಅಂತಕ್ಕಂಥದ್ದು ಇಂಪಾರ್ಟೆಂಟು. 2, 8 ಹಾಗೆ 9 ಬಹಳ ವಿಶೇಷವಾಗಿ ಈ ವರ್ಷದಲ್ಲಿ ನೀವು ಈ ಲಕ್ಕಿ ಡೇಟ್ಸ್ನ ಉಪಯೋಗಿಸ್ಕೋಬೋದು. ಏನಾದರೂ ಅಪ್ಲಿಕೇಶನ್ ಹಾಕೋಕ್ಕಾಗಿರ್ಬೋದು, ಮತ್ತೊಂದಕ್ಕೆ ಮಗದೊಂದಕ್ಕೆ ಒಳ್ಳೊಳ್ಳೆ ಕೆಲಸಗಳಿಗೆ ಈ ವರ್ಷ ಈ ಡೇಟಲ್ಲಿ ಕೆಲಸ ಮಾಡಿ. 2 ಸೀರೀಸ್, 8 ಸೀರೀಸ್, 9 ಸೀರೀಸ್. 11ನೇ ತಾರೀಕು ಅಂದರೂ 2 ಬರುತ್ತೆ, 20 ಅಂದ್ರೂ 2 ಬರುತ್ತೆ, ಅಥವಾ 8, 26 ಅಂದರೂ 8 ಬರುತ್ತೆ, 17 ಅಂದರೂ 8 ಬರುತ್ತೆ. ಈ ಥರ ಆ ಸೀರೀಸಲ್ಲಿ ನೀವು ಆರಿಸ್ಕೋಬೋದು. ಹಾಗೆ ಲಕ್ಕಿ ಕಲರ್ಸ್ ಬಂದುಬಿಟ್ಟು ಈ ವರ್ಷದಲ್ಲಿ ನಾವು ಯಾವುದಾದ್ರು ಬಳಸ್ಬೋದು ಅಂದರೆ ವೈಟ್, ಬ್ಲ್ಯಾಕ್, ರೆಡ್ ಈ 3 ಕಲರ್ನ ನೀವು ವಿಶೇಷವಾಗಿ ಯಾವುದಾದ್ರೂ ಫಂಕ್ಷನ್ಸ್ಗೆ ಇಂಪಾರ್ಟೆಂಟ್ ಏನಾದರೂ ನಿಮ್ಮದು ಇದ್ದೇ ಇರುತ್ತಲ್ಲ ಅಂಥದಕ್ಕೆ ಹೈಲೈಟ್ ಕಲರ್ಸು ಈ ವರ್ಷದಲ್ಲಿ ಇದನ್ನು ಬಳಸ್ಬೋದು. ಹಾಗೆ ನೆಕ್ಸ್ಟು ಯಾವ್ಯಾವ ತಿಂಗಳಲ್ಲಿ ಹುಟ್ಟಿದ್ದೀರಾ, ಹೇಗಿರುತ್ತೆ ಈ ವರ್ಷದ ಭವಿಷ್ಯ ನೋಡ್ಕೊಂಡು ಹೋಗೋಣ. ಫಸ್ಟ್ ಒನ್ ಯಾರು 3 ಸೀರೀಸಲ್ಲಿ ಜನವರಿ ತಿಂಗಳು ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ ಅವರಿಗೆ ಹೇಗಿರುತ್ತೆ ಈ ವರ್ಷ ನೋಡ್ಕೊಂಡು ಹೋಗೋಣ. ಜನವರಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿರೋರಿಗೆ ಪರಿಶ್ರಮದ ಕಾರ್ಯದ ವರ್ಷ, ತುಂಬ ಕೆಲಸ ಜಾಸ್ತಿ ವರ್ಷ, ತುಂಬ ಎಫರ್ಟ್ ಹಾಕಬೇಕು, ತುಂಬ ಅಬ್ಸ್ಟೇಕಲ್ಸ್ ಬರ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಸೀರಿಯಸ್ ಆಗಿರ್ತೀರ ಈ ವರ್ಷ, ಸೀರಿಯಸ್ ಮಾಡುತ್ತೆ ಸಿಚುವೇಶನ್ನು ನಿಮ್ಮನ್ನು. ಸ್ವಲ್ಪ ತೊಂದರೆಗಳು ಬರ್ತಕ್ಕಂಥದ್ದು, ರಿಸ್ಟ್ರಿಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು, ಕೆಲವೊಂದು ಮಾಡಬೇಕು ಅಂದಾಗ ಸ್ವಲ್ಪ ಸಮಸ್ಯೆದಾಯಕ ವರ್ಷ ಅಂತ ಸ್ವಲ್ಪ ಹೇಳ್ತಾ ಇದೆ. ಸ್ವಲ್ಪ ಅದ್ರ ಕಡೆ ನೋಡ್ಕೊಳ್ಳಿ. ಯಾವುದೇ ಕೆಲಸ ಮಾಡಬೇಕಾದ್ರೂ ಸಾವಿರ ಸಲ ಥಿಂಕ್ ಮಾಡಿ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಸ್ವಲ್ಪ ಮೋಸ ಹೋಗೋ ಸಾಧ್ಯತೆ ಇದೆ, ಜಗಳಗಳಾಗೋ ಸಾಧ್ಯತೆ ಇದೆ. ಸ್ವಲ್ಪ ಆದಷ್ಟು ಸೈಲೆನ್ಸ್ ಮೇಂಟೈನ್ ಮಾಡಿ ಈ ವರ್ಷದಲ್ಲಿ. ನೆಕ್ಸ್ಟು ಫೆಬ್ರವರಿ ತಿಂಗಳಿನಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಹಾಗೆ ನವೆಂಬರ್ ತಿಂಗಳು, ಫೆಬ್ರವರಿ ವರ್ಸಸ್ ನವೆಂಬರ್ ತಿಂಗಳಲ್ಲಿ ಹುಟ್ಟಿದರೆ ಈ ವರ್ಷ ಹೇಗಿರುತ್ತೆ? ಬಹಳ ಬದಲಾವಣೆಯ ವರ್ಷ, ತುಂಬ ಚೇಂಜಸ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ತುಂಬ ರೋಮಾಂಚನವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ, ಅಸಂತೋಷದಾಯಕವಾದದ್ದನ್ನು ಬದಲಾಯಿಸ್ತಕ್ಕಂಥ ವರ್ಷ ತೋರಿಸ್ತಾ ಇದೆ, ತುಂಬಾ ಸಂತೋಷ ಕೊಡ್ತಕ್ಕಂಥ ವರ್ಷ ಈ ಸೀರೀಸ್ ಅವ್ರಿಗೆ ತೋರಿಸ್ತಾ ಇದೆ.
ಹಾಗೆ ಲೈಫ್ ಸ್ಟೈಲ್ ಬದಲಾಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಮುಂಚೆ ಹೆಂಗಿದ್ರಿ, ಈ ವರ್ಷ ಸ್ವಲ್ಪ ಬದಲಾವಣೆಗಳು, ಏನೋ ಒಂಥರ ಡಿಫ್ರೆಂಟಾಗಿ, ಅದು ಸಣ್ಣದೋ ದೊಡ್ಡ ಬದಲಾವಣೆನೋ ಕರ್ಮಕ್ಕೆ ತಕ್ಕಂತೆ ಬದಲಾವಣೆಗಳು ಬರ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಾಗೆ ಮನೆ ಕಟ್ಟೋರಿಗೆ ಒಳ್ಳೆ ಟೈಮು, ಮನೆ ಚೇಂಜ್ ಮಾಡೋರ್ಗೆ ಒಳ್ಳೆ ಟೈಮು. ನಾನು ಬಾಡಿಗೆ ಮನೇಲೇ ಇದ್ದೀನಿ, ಇನ್ನೊಂದು ರೆಂಟ್ ಹೌಸ್ ಬೇಕು, ಲೀಸಿಂಗ್ ಹೌಸ್ ಬೇಕು ಅಂದರೆ ಎಕ್ಸಲೆಂಟು ಇಯರ್ ಆಗುತ್ತೆ. ನೀವು ಇಷ್ಟಪಟ್ಟಂಗೆ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ದೇಶ ಬದಲಾವಣೆ ಮಾಡಬೇಕು ಅಂದ್ರೆ ಮಾಡ್ಬೋದು. ನಾನು ವಿದೇಶಕ್ಕೆ ಹೋಗಬೇಕು ಅಂತ ಆಸೆ ಇದೆ, ಎಜುಕೇಷನ್ ಮಾಡೋಕ್ಕಾಗಿರ್ಬೋದು, ಜಾಬ್ಗಾಗಿರ್ಬೋದು, ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಅನಿರೀಕ್ಷಿತವಾದದ್ದಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕು. ನೀವು ಅಂದ್ಕೊಂಡಿಲ್ಲದೆ ಇರೋದು ಆಗ್ತಕ್ಕಂಥದ್ದು ಕರ್ಮದ ಪ್ರಕಾರ ತೋರಿಸ್ತಾ ಇದೆ. ಏನೋ ಅಂದ್ಕೊಂಡೇ ಇರಲ್ಲ, ಈ ವರ್ಷದಲ್ಲಿ ಆಗೋಗ್ಬಿಡುತ್ತದು. ಖುಷಿ ತರ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ತುಂಬ ಚೇಂಜಿಂಗ್ ಇಯರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಹಾಗೆ ಯಾರು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಅವ್ರಿಗೆ ಹೀಗೆ ಹೇಗಿರುತ್ತೆ ಈ ವರ್ಷ? ಇದು ಮನೆ ಮತ್ತು ಕುಟುಂಬಕ್ಕಾಗಿ ಅನುಕೂಲಕರ ವರ್ಷ. ಮನೆ ಕಟ್ಟೋದಕ್ಕೆ ಒಳ್ಳೆ ಟೈಮ್, ಮನೇಲಿ ಶುಭ ಕಾರ್ಯಗಳನ್ನ ಮಾಡೋಕ್ಕೆ ಒಳ್ಳೆ ಟೈಮ್, ಸ್ವಲ್ಪ ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ಇದು ಮದುವೆಗೆ ಶುಭ ಮತ್ತು ಅಶುಭ ಸೂಚ್ಯಾಂಕ ತೋರಿಸ್ತಾ ಇದೆ. ಅಂದರೆ ಈ ವರ್ಷದಲ್ಲಿ ಮದುವೆ ಈಸಿಯಾಗಿ ಸೆಟ್ ಆದರೆ ಈಸಿಯಾಗಿ ಆಗೋಗ್ಬಿಡುತ್ತೆ. ಸ್ವಲ್ಪ ಕಷ್ಟದ ಇಂಡಿಕೇಶನ್ ಬಂದಲ್ಲಿ ಎಷ್ಟು ನೋಡಿದರೂ ಸೆಟ್ ಆಗ್ತಾಯಿಲ್ಲ, ಏನೋ ಸಮಸ್ಯೆ ಬರ್ತಾನೇ ಇದೆ ನಮಗೆ, ಅದು ಇದು ಅದು ಇದು ಅದು ಇದು. ಸೊ ಸ್ವಲ್ಪ ಅಶುಭ ಅಂತ ಹೇಳ್ತೀವಿ, ಕೆಲವೊಂದು ಶಕುನಗಳು ಅಂತ ಹೇಳ್ತೀವಿ. ನಿಮ್ಗೆ ಆ ಶಕುನ ಸಿಗ್ತಾ ಹೋಗುತ್ತೆ. ಈ ವರ್ಷದಲ್ಲಿ ಆಗುತ್ತಾ ಖುಷಿಯಾದ ವಾತಾವರಣ ಮನೆಯಲ್ಲಿ, ಆಗದೇ ಇಲ್ವಾ ಜಗಳದ ವಾತಾವರಣ ಹೆಚ್ಚಿರುತ್ತೆ ಮನೆಗಳಲ್ಲಿ. ಇದನ್ನು ನೀವು ಚೆಕ್ ಮಾಡ್ಕೋಬೋದು. ಕನ್ಫ್ಯೂಷನ್ ಇಯರ್ ಅಂತ ಹೇಳ್ತಾ ಇದೆ. ಏನೋ ಒಂದು ಕೆಲಸ ಮಾಡೋಕೆ ಹೊರಡ್ತೀರಾ, ಅದ್ರ ಬಗ್ಗೆ ಥಿಂಕೇ ಮಾಡಲ್ಲ, ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಇದನ್ನು ಹೆಂಗೆ ಮಾಡಬೇಕು ಅಂತ ಗೊತ್ತೇ ಆಗಲ್ಲ, ಏನೋ ಒಂದು ಕನ್ಫ್ಯೂಷನ್ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ತೋರಿಸ್ತಿದೆ. ಸಾವಿರ ಸಲ ಥಿಂಕ್ ಮಾಡಿಬಿಟ್ಟು ಮುಂದೆ ಹೋಗಿ, ಇಲ್ಲಾಂದರೆ ಪೆಟ್ಟು ಬೀಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಈ ವರ್ಷ ಸಂಬಂಧಗಳು ಉತ್ತಮವಾಗಿದ್ದರೆ ಅದ್ಭುತ ವರ್ಷ ಆಗುತ್ತೆ. ಎಲ್ಲರ ಜೊತೆನೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ, ಹಾಗೆ ಕಂಟಿನ್ಯೂ ಆಗಿಬಿಡುತ್ತೆ ಅದು. ಒಂದು ಚೂರು ಜಗಳ ಬರ್ತಾ ಇದೆ, ಏನೋ ಒಂದು ಆಸ್ತಿ ವಿಚಾರಕ್ಕೋ ದುಡ್ಡಿನ ವಿಚಾರಕ್ಕೋ ಮತ್ತೊಂದು ವಿಚಾರಕ್ಕೋ ಬರ್ತಾ ಇದೆ, ಕಟ್ಟಾಗ್ತಕ್ಕಂಥದ್ದು ಆ ಸಂಬಂಧಗಳು ತೋರಿಸ್ತಾ ಇದೆ. ಕೆಲವೊಂದು ಸಂಬಂಧಗಳು ಕರ್ಮದ ಪ್ರಕಾರ ಕಿತ್ಕೊಂಡು ಹೊಟ್ಟೋಗುತ್ತೆ, ಕೆಲವೊಂದು ಸಂಬಂಧಗಳು ಇಷ್ಟದ ಪ್ರಕಾರ ಬಂದು ಋಣದ ಪ್ರಕಾರ ಬಂದು ನಿಮ್ಮ ಹತ್ರ ಸೇರ್ಕೊಳ್ಳುತ್ತೆ. ಅಂಥ ಒಂದು ಇಯರು ಈ ಒಂದು ಮಾರ್ಚ್ ಮತ್ತು ಡಿಸೆಂಬರ್ ತಿಂಗಳವರೆಗೆ ತೋರಿಸ್ತಾ ಇದೆ. ಹಾಗೆ ನಿಮ್ಮ ಆಲೋಚನೆಗಳು ಮತ್ತು ಶಕ್ತಿಗಳು ನೀವು ಪ್ರೀತಿಸುವ ಜನರಿಗಾಗಿ ಇರತಕ್ಕಂಥದ್ದು. ನೀವು ಯಾರನ್ನ ಪ್ರೀತಿಸ್ತಾ ಇರ್ತೀರ ಅವ್ರ ಬಗ್ಗೆನೇ 24x7 ಯೋಚನೆ. ಏನೋ ಕ್ರಶ್ ಆಯಿತು ಒಂದು ಹುಡುಗ ಅಥವಾ ಒಂದು ಹುಡುಗಿ ಮೇಲೆ, ವರ್ಷ ಪೂರ್ತಿ 6 ತಿಂಗಳು ಕಂಪ್ಲೀಟಾಗಿ ಮನಸ್ಸು ಅಲ್ಲೇ ಇರ್ತಕ್ಕಂಥದ್ದು, ಅದನ್ನು ಪಡ್ಕೊಳ್ಳೋವರೆಗೂ ಸ್ವಲ್ಪ ಆ ರೀತಿ ಈ ವರ್ಷ ತೋರಿಸ್ತಾ ಇದೆ. ಹಾಗೆ ಸೊ ಕೆಲವೊಂದು ಸಂಬಂಧಗಳು ಲವ್ ಮ್ಯಾರೇಜಲ್ಲೇ ಆಗಿರ್ಬೋದು, ಮದುವೆ ಜೀವನದಲ್ಲೇ ಆಗಿರ್ಬೋದು, ಸಮಸ್ಯೆ ಬಂದಿದೆ ಅಂದರೆ ಅದು ಕಟ್ಟಾಗೋ ಸಾಧ್ಯತೆ ಹೆಚ್ಚಿರುತ್ತೆ. ಹುಷಾರಾಗಿರಬೇಕು. ನಾನೇನೋ ಡಿವೋರ್ಸ್ ಕೇಸಸ್ಸಲ್ಲಿದ್ದೀನಿ, ಬಗ್ತಾ ಇಲ್ಲ, ಕೇಳ್ತಾ ಇಲ್ಲ, ಪ್ರೀತಿನೇ ತೋರಿಸ್ತಾ ಇಲ್ಲ ಅಂಥ ಸಂಬಂಧಗಳು ಕಟ್ಟಾಗೋಗ್ಬಿಡುತ್ತೆ ಈ ವರ್ಷ. ಇಲ್ಲ, ನಾನು ಬೇಕು ಅಂತ ಬಯಸ್ತಾ ಇದ್ದಾರೆ ನನ್ನ ಪಾರ್ಟ್ನರ್, ಸೇರ್ಕೋತೀರ. ಈ ರೀತಿ ಡ್ಯುಯಲಿಂಗ್ ವರ್ಷ ಅಂತ ಕರಿತೀವಿ. ನೆಕ್ಸ್ಟು ಯಾರು ಏಪ್ರಿಲ್ ತಿಂಗಳಲ್ಲಿ ಹುಟ್ಟಿದ್ದೀರಾ ಹೇಗಿರುತ್ತೆ? ತುಂಬ ಸಾಫ್ಟಾಗಿರ್ತಕ್ಕಂಥ ವರ್ಷ, ನಯವಾಗಿರ್ತಕ್ಕಂಥ ವರ್ಷ, ಶಾಂತವಾದ ವರ್ಷ. ತುಂಬ ಸಾಫ್ಟ್, ತುಂಬ ಸೈಲೆಂಟಾಗಿರ್ತೀರ, ತುಂಬ ಸೈಲೆಂಟು. ಯಾಕೆಂದರೆ ಏನೋ ಒಂದು ಪೆಟ್ಟು ಬೀಳ್ತಕ್ಕಂಥದ್ದು, ಮೋಸ ಹೋಗಿ ನನ್ನ ಜೀವನದಲ್ಲಿ ಹಿಂಗೆ ಬದುಕಬೇಕು ಹಂಗೆ ಬದುಕಬೇಕು, ಏನೋ ಒಂದು ಆ ಒಂದು ವೇ ತೋರಿಸ್ತಾ ಇದೆ ಮೈಂಡ್ಸೆಟ್. ಹಾಗೆ ನೀವು ಆಲೋಚಿಸಲು ನಿಮಗೆ ಹೆಚ್ಚಿನ ಸಮಯದ ಅಗತ್ಯವಿದೆ. ತುಂಬ ಮನೆಯಲ್ಲಿ ಸ್ಪೆಂಡ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ ಟೈಮ್ನ. ಏನೋ ಒಂದು ಆಲೋಚನೆ ಮಾಡಬೇಕು ನೀವು, ಮುಂದೆ ನಾನು ಹೆಂಗೆ ಬದುಕಬೇಕು, ಏನು ಈ ಥರ ತಪ್ಪು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅಥವಾ ಈ ಸಂಬಂಧಗಳು ಸರಿ ಇಲ್ಲ, ಮೋಸ ಮಾಡ್ತಾ ಇದ್ದಾರೆ, ಅಥವಾ ಏನೋ ಒಂದು ಸ್ಪಿರಿಚುವಲ್ ಕನೆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಹೊಸ ಕಲಿಕೆಗಳು ಮತ್ತು ಶಿಕ್ಷಣ ನೆರವಾಗ್ತಕ್ಕಂಥದ್ದು. ಅಂದರೆ ಕೆಲವೊಂದು ಶಿಕ್ಷಣಗಳು ಅಂತ ಹೇಳ್ತೀವಿ, ಸ್ಪಿರಿಚುವಲ್ ಶಿಕ್ಷಣ, ಸ್ಪಿರಿಚುವಲ್ ಎಜುಕೇಷನ್ಸು. ನೀವೇನೋ ಡಿಪ್ರೆಷನಲ್ಲಿದ್ದೀರಾ, ಯಾವುದೋ ಒಂದು ಮೋಟಿವೇಶನ್ ಸ್ಪೀಚ್ ಕೇಳಿ ಆರಾಮಾಗ್ತಕ್ಕಂಥದ್ದು ಮನಸ್ಸು. ಎಲ್ಲೋ ಭಗವದ್ಗೀತೆ ಕೇಳಿದರೆ ಆರಾಮಾಗುತ್ತೆ, ಮಹಾಭಾರತ ಕೇಳಿದರೆ ಆರಾಮ್, ಅಸ್ಟ್ರಾಲಜಿ ವೀಡಿಯೋಸ್ ನೋಡ್ತಿದ್ರೆ ಆರಾಮ್. ಈ ರೀತಿ ಸ್ಪಿರಿಚುವಲ್ ಕನೆಕ್ಟೆಡ್ಡು ಈ ವರ್ಷ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಅದು ಸಿಗುತ್ತೆ ನಿಮಗೆ. ಒಂದು ಯೂಟ್ಯೂಬ್ ಓಪನ್ ಮಾಡಿದಾಗಲೋ ಅಥವಾ ಎಲ್ಲೋ ಹೋದಾಗಲೋ ನಿಮ್ಗೆ ಅದೆಲ್ಲ ಸಿಗ್ತಕ್ಕಂಥದ್ದು. ಭಗವಂತ ನಿಮಗೊಂದು ಇರಲಿ ಬೇಡಪ್ಪ, ಬೇಜಾರು ಮಾಡ್ಕೋಬೇಡ, ನಿನ್ನ ಕರ್ಮದ ಪ್ರಕಾರ ಕೆಟ್ಟದ್ದಾಗಿದೆ ಅಥವಾ ನೋವಾಗ್ತಾ ಇದೆ ನಿಮಗೆ, ಕೇಳ್ಕೊ, ಜೀವನ ಅಂದ್ರೇನು ಕೇಳ್ಕೊ ಅಂತ ಸರಿ ಮಾಡ್ತಕ್ಕಂಥದ್ದು ಸ್ವಲ್ಪ ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಾಗೆ ತಿಳುವಳಿಕೆ ಮತ್ತು ಜ್ಞಾನವನ್ನು ಪಡೆಯುವಿರಿ. ತುಂಬ ತಿಳುವಳಿಕೆ ಜಾಸ್ತಿ ಆಗುತ್ತೆ, ಜ್ಞಾನ ಜಾಸ್ತಿ ಪಡೀತಾರೆ. ಯಾಕೆಂದರೆ ಜ್ಞಾನ ಬರ್ತಾ ಇದೆ ಅಂದರೆ ತಿಳುವಳಿಕೆ ಜಾಸ್ತಿ ಆಗುತ್ತೆ, ಅದ್ಭುತವಾಗಿರ್ತಾರೆ ಈ ವರ್ಷ. ಜ್ಞಾನ ಬಂದಾಗ ವ್ಯಕ್ತಿ ಬಹಳ ಬದಲಾವಣೆ ಆಗ್ತಾನೆ. ಕೆಟ್ಟದನ್ನು ಜಾಸ್ತಿ ಥಿಂಕ್ ಮಾಡೋಕ್ಕೋಗಲ್ಲ, ಒಳ್ಳೆಯದೇ ಜಾಸ್ತಿ ಥಿಂಕ್ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಮೆಚುರಿಟಿ ಅಂತ ಹೇಳ್ತೀವಲ್ಲ, ತುಂಬ ಚೆನ್ನಾಗಾಗತ್ತೆ ಅದು ಈ ವರ್ಷ. ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿರೀಕ್ಷಿಸಲಾಗುವುದು. ತುಂಬ ಆಧ್ಯಾತ್ಮಿಕತೆಯಲ್ಲಿ ಮುಳುಗ್ತಕ್ಕಂಥದ್ದು ಈ ವರ್ಷ. ಜೀವನದಲ್ಲಿ ಏನೂ ಇಲ್ಲ, ಆಸೆ ಪಟ್ಟಿದ್ದು ವೇಸ್ಟು, ಆಸೆ ಎಷ್ಟು ಬೇಕು ಅಷ್ಟೇ ಪಡೋಣ, ನಮ್ಮ ಕೈಲಿ ಏನಾಗುತ್ತೆ ಅದನ್ನೇ ಸ್ವೀಕರಿಸ್ಕೊಂಡು ಹೋಗೋಣ, ದೇವ್ರಿಟ್ಟಂಗೆ ನಡೆಯುತ್ತೆ, ಈ ಥರ ಆಧ್ಯಾತ್ಮಿಕವಾಗಿ ಬದಲಾಗ್ತಕ್ಕಂಥದ್ದು ಈ ವರ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ಈ ವೈಬ್ರೇಷನ್ ಹೇಳ್ತಾ ಇದೆ. ಪದಾರ್ಥದ ಗಳಿಕೆಯ ಜೊತೆಗೆ ಆಂತರಿಕ ಪ್ರಜ್ಞೆಯ ಬೆಳವಣಿಗೆಯು ಆಸಕ್ತಿ ಮೂಡುವುದು. ಏನೇನು ಪದಾರ್ಥ ಬೈ ಮಾಡ್ತೀರಾ, ಓ ಈ ರೇಟ್ ಜಾಸ್ತಿ ವೇಸ್ಟ್ ಮಾಡಬಾರ್ದು, ನಾವು ಇಷ್ಟರಲ್ಲಿ ತೊಗೊಳ್ಳೋಣ, ಒಳ್ಳೆ ಜೀವನ ಮಾಡೋಣ, ಏನೋ ಒಂದು ಆಂತರಿಕ ಪ್ರಜ್ಞೆ. ಕೆಟ್ಟದಿದ್ದರೂ ಮನಸ್ಸಲ್ಲಿ ಒಳ್ಳೆ ರೀತಿ ಬದಲಾವಣೆಗಳು, ನಾನು ಮುಂಚೆ ಆ ತಪ್ಪು ಮಾಡ್ತಾಯಿದ್ದೆ ಮತ್ತೆ ಮಾಡಬಾರ್ದು, ಯಾಕೆಂದರೆ ಈ ರೀತಿ ಕೆಟ್ಟದ್ದಾಗ್ಬಿಡುತ್ತೆ, ಹಂಗೆ ಹಿಂಗೆ ಏನೋ ಒಂಥರ ಚೇಂಜಿಂಗ್ ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ಸಾಫ್ಟಾಗಿರುತ್ತೆ, ಸೈಲೆಂಟಾಗಿರುತ್ತೆ. ಈ ವರ್ಷ ತುಂಬ ಮೇಕೂ ಆಗಲ್ಲ, ತುಂಬ ಗ್ರೋತು ಆಗಲ್ಲ, ತುಂಬ ಕೆಳಕ್ಕೂ ಬೀಳಲ್ಲ, ಸೆಂಟ್ರಲ್ ಇರ್ತಕ್ಕಂಥ ಒಂದು ಇಯರ್.
ಸೊ ಹಾಗೆ ಮೇ ತಿಂಗಳಿಗೆ ಹೋಗೋಣ. ಮೇ ಯಾರ್ಯಾರು ಮೇ ಸೀರೀಸಲ್ಲಿ ಹುಟ್ಟಿದ್ದೀರ, ಇದು ಪರಿಶ್ರಮದ ಕಾರ್ಯದ ವರ್ಷ. ಮೇ ತಿಂಗಳಲ್ಲಿ ಹುಟ್ಟಿರೋರಿಗೆ ತುಂಬ ಎಫರ್ಟ್ ಜಾಸ್ತಿ ಇರುತ್ತೆ, ಶ್ರಮ ಪಡಬೇಕು. ಹಣಕಾಸಿನ ವರ್ಷ, ತುಂಬ ಹಣ ಬರ್ತಕ್ಕಂಥ ತೋರಿಸ್ತಾ ಇದೆ ಈ ವರ್ಷದಲ್ಲಿ. ಕಳೆದ ಕೆಲವು ವರ್ಷಗಳಲ್ಲಿ ಮಾಡಿದ ಎಲ್ಲ ಪರಿಶ್ರಮದ ಕೆಲಸಗಳಿಗೆ ಪ್ರತಿಫಲ ಪಡೆಯುವಿರಿ. ಮುಂಚೆ ಏನೋ ಕೆಲಸ ಮಾಡಿರ್ತೀರ, ಏನೂ ಸಿಕ್ಕಿರಲ್ಲ ಫಲ. ಈ ವರ್ಷ ಅದಕ್ಕೆಲ್ಲ ಫಲ ಸಿಗ್ತಕ್ಕಂಥದ್ದು. ಈ ವರ್ಷ ಸ್ವಲ್ಪ ಸ್ವಲ್ಪ ಎಫರ್ಟ್ ಹಾಕಿದರೂ ಕೂಡ ಬಿಗ್ ಸಕ್ಸಸ್ ಸಿಗ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಕೆಲವೊಂದು ಅಬ್ಸ್ಟೈಕಲ್ಸ್ ಜಾಸ್ತಿ ಇರುತ್ತೆ, ಏನೇ ಸಕ್ಸಸ್ ಸಿಕ್ಕಿದ್ರೂ ಕೂಡ ಅಬ್ಸ್ಟೈಕಲ್ಸ್. ನೆಕ್ಸ್ಟ್ ಆರೋಗ್ಯದ ಕಡೆ ಎಚ್ಚರದಿಂದ ಇರಬೇಕು ಅಂತ ಹೇಳ್ತಾ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತಕ್ಕಂಥದ್ದು ಬರ್ಬೋದು, ಸ್ವಲ್ಪ ಅದರ ಕಡೆ ನೋಡ್ಕೊಳ್ಳಿ, ಆರೋಗ್ಯದ ಕಡೆ. ನೆಕ್ಸ್ಟು ಜೂನ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ? ಜೂನ್. ಸೊ ಇದು ಬಹಳ ಬದಲಾವಣೆ ವರ್ಷ ಆಗುತ್ತೆ. ಕೆಲವು ಸಂಬಂಧಗಳನ್ನ ನೀವೇ ಕಿತ್ತು ಬಿಸಾಕ್ತೀರಾ, ಯಾವುದು ಬೇಕೋ ಅದನ್ನು ಮಡಿಕೋತೀರಾ. ಜೀವನದಲ್ಲಿ ಮುಂದೆ ಇನ್ನು 9 ವರ್ಷ ನಾನು ಹೆಂಗೆ ಬದುಕಬೇಕು ಪ್ಲ್ಯಾನಿಂಗ್ ಆಗ್ತಕ್ಕಂಥದ್ದು ಕೊನೆಯ 3 ತಿಂಗಳಲ್ಲಿ ತೋರಿಸ್ತಾ ಇದೆ. ಕೊನೆಯ 3 ತಿಂಗಳಲ್ಲಿ ಡಿಸೈಡ್ ಮಾಡಿಬಿಡ್ತೀರಾ, ನಾನು ಹಿಂಗೆ ಹಿಂಗಾಗುತ್ತೆ, ಏನೇನು ಮಾಡ್ಬೇಕು ನನ್ನ ಜೀವನದಲ್ಲಿ, ಇವಾಗ ನಾನೇನು ಮಾಡಬೇಕು, ಮದುವೆ ಆಗಬೇಕಾ, ಜಾಬ್ಗೆ ಹೋಗ್ಬೇಕಾ, ನೆಕ್ಸ್ಟ್ ನಾನು ಏನು ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಬಹಳಷ್ಟು ಚೇಂಜಸ್, ಕೆಟ್ಟದ್ದನ್ನೆಲ್ಲ ಬಿಡೋದಕ್ಕೆ ಹೊಸ ವರ್ಷ ಆಗುತ್ತೆ ನಿಮಗಿದು. ನಾನೇನೋ ಡ್ರಿಂಕ್, ಸ್ಮೋಕು ಅಡಿಕ್ಟ್ ಆಗಿದ್ದೆ, ಬಿಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಬಿಟ್ಟಾಕ್ತೀರಾ. ಸೊ ಈ ರೀತಿ ಒಂದು ಬದಲಾವಣೆ ತಿದ್ಕೊಳ್ಳೋಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ, ಬದಲಾಯಿಸ್ಕೊಳ್ತಕ್ಕಂಥ ಒಂದು ಅವಕಾಶ ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಇಂದಿನ ಸಂಗತಿಗಳು ನಿಮಗೆ ನೋವನ್ನು ತಂದಿರ್ಬೋದು, ತಲೆ ಕೆಡಿಸ್ಕೋಬೇಡಿ, ಮುಂದಕ್ಕೆ ಒಳ್ಳೇದಾಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಸೊ ನೀವು ಹೋಗ್ತಕ್ಕಂಥ ಹಾದಿನಲ್ಲಿ ಸುಳ್ಳು ಸುಳ್ಳು ಹಾದಿ ಸಂಗತಿಗಳು ಬರ್ಬೋದು. ನೀನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತ ನಿಮ್ಗೆ 1000 ಜನ ಬಂದು ಹೇಳ್ಬೋದು. ನಿಮಗೆ ಮನಸ್ಸಾಕ್ಷಿ ಕರೆಕ್ಟ್ ಅನ್ನಿಸ್ತಾ ಇದೆಯಾ, ಮಾಡಿ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾಕೆಂದ್ರೆ ಅವ್ರು ಹೊಟ್ಟೆ ಕಿಚ್ಚಿಂದ ಹೇಳ್ಬೋದು ನಿಮಗೆ. ಈ ರೀತಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ತುಂಬ ಅದ್ಭುತವಾಗಿ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಜುಲೈ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ? ಜುಲೈ ಹೊಸ ಹೊಸ ಆರಂಭಗಳು ತೋರಿಸ್ತಿದೆ. ಏನೇ ಸ್ಟಾರ್ಟ್ ಮಾಡಿದರೂ ಕೂಡ ಸಕ್ಸಸ್, ಪರ್ಮನೆಂಟಾಗಿ ಉಳಿತಕ್ಕಂಥ ವರ್ಷ ಆಗುತ್ತೆ. ನೀವೇನೇ ಸ್ಟಾರ್ಟ್ ಮಾಡಿ ಅದು ಸ್ವಲ್ಪ ಪರ್ಮನೆಂಟಾಗಿ ರನ್ ಆಗುತ್ತೆ. ನೀವು ಸ್ಟಾರ್ಟ್ ಮಾಡೋರಿಗೆ ಎಕ್ಸಲೆಂಟ್ ಇಯರು, ಎಕ್ಸಲೆಂಟ್ ಇಯರು. ತುಂಬ will power ಜಾಸ್ತಿ ಆಗುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಎನರ್ಜಿ ಸಿಕ್ಕಾಪಟ್ಟೆ ಇರುತ್ತೆ ವರ್ಷ. ತುಂಬ ಬ್ಯುಸಿ ಆಗ್ತಕ್ಕಂಥ ವರ್ಷ, ತುಂಬ ಬ್ಯುಸಿ ಬ್ಯುಸಿ ವರ್ಕಲ್ಲಿ, ಅದರಲ್ಲಿ ಇದರಲ್ಲಿ ದುಡ್ಡಲ್ಲಿ ಎಲ್ಲ ಕಡೆ ಬ್ಯುಸಿ ಬ್ಯುಸಿ ಬ್ಯುಸಿ. ಯಾವುದೇ ಕಾರ್ಯವನ್ನು ಪ್ರಾರಂಭಿಸಿದರೂ ಕೂಡ ಚೆನ್ನಾಗಿ ಸಕ್ಸಸ್ ಆಗುತ್ತೆ. ಲಾಂಗ್ ಟರ್ಮ್ ಉಳಿದು ಖುಷಿ ಕೊಡ್ತಕ್ಕಂಥದ್ದು, ಕರ್ಮಕ್ಕೆ ತಕ್ಕಂತೆ ತೋರಿಸ್ತಾ ಇದೆ. ಒಳ್ಳೊಳ್ಳೆ ವ್ಯವಹಾರಗಳನ್ನ ಪ್ರಾರಂಭಿಸ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಆಗಸ್ಟು, ಸ್ವಲ್ಪ ನೀವೇನೇ ಪ್ರಾರಂಭ ಮಾಡಿ ಸ್ಲೋ ಇರುತ್ತೆ, ಸ್ಲೋ ಇರುತ್ತೆ.
ಏನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೂ ಕೂಡ ನಿಧಾನಕ್ಕೆ ಲಾಭ, ಹಣ ಬರುತ್ತೆ, ಬಟ್ ನಿಧಾನಕ್ಕೆ ಲಾಭ, ಎಲ್ಲ ಸ್ಲೋ ಬರ್ತಾ ಇಲ್ಲ ಅಂತ ಕೆಲವು ಟೈಮ್ ಡಿಪ್ರೆಷನ್ ಆಗೋದಿರುತ್ತೆ, ಒಳಗಾಗಬೇಡಿ. ಕೆಲವು ಟೈಮ್ ನಿಮ್ಮದು ಸಮಯ ವೇಸ್ಟ್ ಮಾಡ್ಕೊಳ್ತಕ್ಕಂಥದ್ದು, ಟೈಮ್ ವೇಸ್ಟ್ ಅಂತ ಹೇಳ್ತೀವಿ, ಎಫರ್ಟೆಲ್ಲ ವೇಸ್ಟ್ ಆಗುತ್ತೆ. ತುಂಬ ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಹಾಕ್ತೀರ ಹಾಕ್ತೀರ ಹಾಕ್ತೀರ, ಎಫರ್ಟು ಟೈಮು ಬಹಳ ಇಟ್ಟು ಅದು ಫೇಲ್ಯೂರ್ ಆದಾಗ ತುಂಬ ನೋವಾಗ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ. ಜುಲೈ ತಿಂಗಳು ತಾಳ್ಮೆಯಿಂದ ಇರಿ, ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಸಮಸ್ಯೆ ಮಾಡ್ಕೋತೀರಾ. ಸಂತೋಷದ ಟೈಮಲ್ಲೂ ಕೂಡ ಸುಮ್ಮನಿರಬೇಕು, ಯಾರ ಕೈಲೂ ಶೇರ್ ಮಾಡಬಾರ್ದು. ನಿಮ್ಗೆ ಏನೇ ಒಳ್ಳೆಯದಾಗುತ್ತಾ ಇದೆ ಅಂದರೂ ಸುಮ್ಮನಿರಬೇಕು, ಹೇಳ್ಬೇಡಿ. ಅಥವಾ ಮುಂದೆ ಆಗ್ತಕ್ಕಂಥ ಕೆಲಸಗಳನ್ನ ಬೇರೆಯವ್ರಿಗೆ ಹೇಳ್ಬೇಡಿ, ಅದೆಲ್ಲ ಸ್ಟಾಪ್ ಆಗೋಗ್ಬಿಡುತ್ತೆ. ಸ್ವಲ್ಪ ಈ ರೀತಿ ಇಂಡಿಕೇಷನ್ ತೋರಿಸ್ತಾ ಇದೆ. ಆದಷ್ಟು ತಾಳ್ಮೆ, ಹಣ ಖರ್ಚು ಸಿಕ್ಕಾಪಟ್ಟೆ ತೋರಿಸ್ತಾ ಇದೆ ಈ ವರ್ಷ, ಹೆವಿ ಖರ್ಚು, ಬಟ್ ಹಣ ಬರುತ್ತೆ, ಅದೇ ಪ್ಲಸ್ ಪಾಯಿಂಟ್, ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಲಾಸ್ಟ್ ಒನ್ ಸೆಪ್ಟೆಂಬರ್ ತಿಂಗಳು ಸುಖಕರ ಮತ್ತು ಸಂತೋಷಕರ ವರ್ಷ, ಹೆವಿ ತುಂಬ ಎಂಜಾಯಬಲ್ ವರ್ಷ ಅಂತ ಹೇಳ್ಬೋದು. ಫ್ರೆಂಡ್ಸ್ ಜಾಸ್ತಿ ಆಗ್ತಾರೆ, ತುಂಬ ಜನರ ಭೇಟಿ ಜಾಸ್ತಿ ಆಗುತ್ತೆ, ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾರೆ, ಹೊಸ ಹೊಸ ವಿಷಯಗಳು ಸಿಗುತ್ತೆ, ಅದ್ಭುತವಾಗಿ ತೋರಿಸ್ತಾ ಇದೆ. ಆದರೆ ಎಫರ್ಟಾಗಿ ಕೆಲಸ ಮಾಡಬೇಕು, ಲೇಜಿ ಬಿದ್ದರೆ ವೇಸ್ಟ್ ಆಗುತ್ತೆ, ಎಫರ್ಟಾಗಿ ಕೆಲಸ ಮಾಡಿದರೆ ಸಕ್ಸಸ್. ಸೊ ಹಾಗೆ ಹೊಸ ಹೊಸ ಹವ್ಯಾಸಗಳನ್ನ ರೂಢಿಸ್ಕೊಳ್ತಕ್ಕಂಥ ತೋರಿಸ್ತಾ ಇದೆ ಸೆಪ್ಟೆಂಬರ್ ತಿಂಗಳವರು. ನನಗೇನೋ ಲೈಫ್ ಸ್ಟೈಲಲ್ಲಿ ಇದು ಗೊತ್ತಿಲ್ಲ, ಇವಾಗ ಅಳವಡಿಸ್ಕೊತಾ ಇದ್ದೀನಿ, ಏನೋ ಅದ್ಭುತವಾಗಿ ತೋರಿಸ್ತಾ ಇದೆ ಹೊಸ ಹೊಸ ವಿಷಯಗಳು. ಇದನ್ನು ನಾನು ಅಳವಡಿಸ್ಕೊಂಡೆ, ಇದನ್ನು ಅಳವಡಿಸ್ಕೊಂಡೆ, ನಂಗೆ ಬುಕ್ಸ್ ಓದೋ ಹವ್ಯಾಸ ಇರಲಿಲ್ಲ, ಅಳವಡಿಸ್ಕೊಂಡೆ. ಕ್ರಿಕೆಟ್ ಆಡ್ತಾಯಿದ್ದೀನಿ ಇವಾಗ, ಥ್ರೋಬಾಲ್ ಆಡ್ತಾಯಿದ್ದೀನಿ, ಫುಟ್ಬಾಲ್ ಆಡ್ತಾಯಿದ್ದೀನಿ, ಏನೋ ಒಂದು ಕಲಿತಾ ಇದ್ದೀನಿ, ಏನೋ ಒಂದು ಅಳವಡಿಸ್ಕೊಂಡಿದ್ದೀನಿ, ಯೋಗ ಮಾಡ್ತಾಯಿದ್ದೀನಿ, ಧ್ಯಾನ ಮಾಡ್ತಾಯಿದ್ದೀನಿ, ಏನೋ ಒಂಥರ ಡಿಫ್ರೆಂಟ್, ಜಿಮ್ಗೆ ಹೋಗ್ತಾಯಿದ್ದೀನಿ ವರ್ಷ, ಏನೋ ಒಂಥರ ಡಿಫ್ರೆಂಟಾಗಿ ಅಳವಡಿಸ್ಕೊಳ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಾಗೆ ಅಲ್ಪಕಾಲಿಕ ಆಸಕ್ತಿಗಳು ಹೆಚ್ಚಾಗಿರ್ತವೆ. ತುಂಬ ದುಡ್ಡು ಖರ್ಚು ಮಾಡಿ ಎಂಜಾಯ್ ಮಾಡೋಕ್ಕೋಗಲ್ಲ, ಸಣ್ಣ ಪುಟ್ಟ ದುಡ್ಡಲ್ಲೇ ಎಂಜಾಯ್ ಮಾಡ್ತಕ್ಕಂಥದ್ದು. ಅಷ್ಟೆಲ್ಲ ದುಡ್ಡು ಕೊಟ್ಟು ಸ್ಟ್ಯಾಂಡರ್ಡ್ ಹೋಟೆಲ್ ತಿನ್ಬೇಕಾ ನಾವು, ನಾನು ಫುಟ್ಪಾತಲ್ಲೇ ಹೋಗಿ ತಿಂತೀನಿ ಅಂತ ಸಣ್ಣ ಪುಟ್ಟ ದುಡ್ಡು ಖರ್ಚು ಮಾಡ್ಕೊಂಡು ತಿಂತಕ್ಕಂಥದ್ದು, ಅಥವಾ ಮನೇಲೇ ಅದಕ್ಕಿಂತ ಕಡಿಮೆ ದುಡ್ಡಲ್ಲಿ ತಿಂತಕ್ಕಂಥದ್ದು. ಅದು ಬಟ್ಟೆ ಆದರೂ ಸರಿ, ಊಟ ಆದರೂ ಸರಿ, ಯಾವುದೇ ವಿಷಯ ಆದರೂ ಸರಿ, ಅಲ್ಪಕಾಲಿಕ ಆಸಕ್ತಿಗಳು ಸಣ್ಣದರಲ್ಲೇ ಖುಷಿ ಪಡ್ತಕ್ಕಂಥದ್ದು ಅದ್ಭುತವಾಗಿ ಈ ವರ್ಷ ತೋರಿಸ್ತಾ ಇದೆ. Excellent year, excellent year. So ಇಷ್ಟು ಮೂರನೇ ಸೀರೀಸ್ ಅವ್ರಿಗೆ ಯಾವ್ಯಾವ ತಿಂಗಳಲ್ಲಿ ಹುಟ್ಟಿದ್ದೀರಾ ನೋಡ್ಕೊಳ್ಳಿ. 20 to 30% ತಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.